ಸರ್ಕಾರಗಳು ಒಂದು ಕಡೆ ಕುಡಿತ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳುತ್ತೆ, ಮತ್ತೊಂದು ಕಡೆ ಮದ್ಯದ ಲೈಸೆನ್ಸ್ ಗಳನ್ನ ಮನಸ್ಸೋ ಜೊತೆಗೆ ಆ ಒಂದು ಮದ್ಯದ ಮೇಲೆ ಮನಸ್ಸೋ ಇಚ್ಛೆ ತೆರಿಗೆಯನ್ನ ಹಾಕಿ ಸರ್ಕಾರಕ್ಕೂ ಕೂಡ ಆದಾಯವನ್ನ ಮಾಡಿಕೊಳ್ಳುತ್ತೆ. ಆದ್ರೆ ಇದರ ಚಟ್ಟಕ್ಕೆ ಬಿದ್ದಂತಹವರು ಚಟ್ಟಕ್ಕೆ ಹೋಗ್ತಾರೆ ಮತ್ತು ಆ ಕುಟುಂಬಗಳು ಬೀದಿ ಪಾಲಾಗ್ತಿವೆ ಅಂತೇಳಿ ಆರೋಪಿಸಿ ಬೆಳಗಾವಿ ಜಿಲ್ಲೆಯ ನಿಡಸೋಶಿ ಗ್ರಾಮದಲ್ಲಿ ಮಹಿಳೆಯರು ಬೀದಿಗೆ ಇಳಿದಿದ್ದಾರೆ. ಇಲ್ಲಿರುವಂತಹ ಮದ್ಯದ ಅಂಗಡಿಯನ್ನ ಮುಚ್ಚುವಂತೆ ಹಾಗೂ ಇಲ್ಲಿಂದ ಅದನ್ನ ಎತ್ತಂಗಡಿ ಮಾಡುವಂತೆ ಮಹಿಳೆಯರು ಆ ಒಂದು ಬಾರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂತ ಪುರುಷರೆಲ್ಲರೂ ಬಂದು ಈ ಒಂದು ಬಾರ್ನಲ್ಲಿ ಕುಡಿಯೋದ್ರಿಂದ ಮನೆಯಲ್ಲಿರ್ತಕ್ಕಂತ ವಸ್ತುಗಳನ್ನು ಮಾರಾಟ ಮಾಡ್ತಾರೆ. ಕೈಗೆ ಸಿಕ್ಕಿದ ವಸ್ತುಗಳನ್ನ ತೆಗೆದುಕೊಂಡೋಗಿ ಮಾರಾಟ ಮಾಡಿ ಬಂದು ಈ ಒಂದು ಮದ್ಯದ ಅಂಗಡಿಯಲ್ಲಿ ಸುರಿತಿದ್ದಾರೆ ಅಂತೇಳಿ ಮಹಿಳೆಯರು ಆರೋಪಿಸ್ತಾ ಇದ್ದಾರೆ. ಈಗ ಈ ಒಂದು ಮದ್ಯದ ಅಂಗಡಿಯನ್ನ ಇಲ್ಲಿಂದ ಎತ್ತಂಗಡಿ ಮಾಡಲೇಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಮತ್ತು ಮಹಿಳೆಯರ ನಡುವೆ ಮಾತಿನ ಚಕಮಕಿಯು ಕೂಡ ನಡೆಯಿತು.
ಬಿಡ್ಸಕತ್ತೆ ಒಬ್ರ ಅಲ್ಲಿ ಟೈಮ್ ಕೊಟ್ಟು ಬಿಡಿಸ್ತಾರ ಇಲ್ಲ? ಬಿಡಿಸ್ತಾರ ಇಲ್ಲ ಅಕ್ಕಾರ? ನೀವೇ ಹೇಳ್ರಿ, ಬಿಡಿಸ್ತಾರ ಇಲ್ಲೋ? ಒಬ್ರು ಯಾರು ಟೈಮ್ ಕೊಡೋ ಒಂದು ಇದನ್ನ ಐತ್ರಿ. ಇಲ್ರಿ, ಇದು ಸಮಾಜಕ್ಕೆ ನ್ಯಾಯ ಐತ್ರಿ. ಪ್ರತಿಯೊಬ್ಬರಿಗೆ ನ್ಯಾಯ ಕೊಡ್ಬೇಕು. ಈ ದೇಶದಾಗ ಹಕ್ಕು ನಡೆದ ಅದು ಕಾನೂನು ಪ್ರಕಾರ ತಗೊಂಡದ್ ಲೈಸೆನ್ಸ್ ರೀ ಇದು.
ಹೋರಾಟ ಮಾಡಿದ್ ಕರೆಕ್ಟ್ ಐತೆ, ಅದು ಒಪ್ಕೊಂಡು ಮೊದ್ಲು ಹೇಳಿದ್ವಿ ನಾವು ಅದನ್ನ. ಅದೇನಾರು ತಪ್ಪೈತೆ ಅಂದ್ವಿ ನಾವು. ಮತ್ತೆ ಅದನ್ನ ಕೇಳ್ರಿ ಮೊದಲು ಒಂದ್ 2 ನಿಮಿಷ ಸಮಾಧಾನ.
ಏನ ಕಾನೂನು ಪ್ರಕಾರ ಲೈಸೆನ್ಸ್ ಕೊಟ್ಟದೈತ್ರಿ. ಏನ್ ಲೈಸೆನ್ಸ್ ಏನಿಲ್ಲ ಕೊಟ್ಟಿದ್ದಲ್ಲ, ಸರ್ಕಾರ ಕೊಟ್ಟದೈತಿ. ಸರ್ಕಾರಕ್ಕೆ ಏನವ್ರು ಸರ್ಕಾರಕ್ಕೆ ಏನ್ ಕೊಡ್ಬೇಕಾದೆಲ್ಲ ಕೊಟ್ಟದೈತ್ರಿ. ಏನ್ ಪ್ರಕಾರ ಕೊಟ್ಟದ್ ಲೈಸೆನ್ಸ್ ಐತ್ರಿ. ನೀವು ಸಡನ್ ನಾವು ಬಂದ್ ಮಾಡೋದು ನಮ್ ಕಡೆ ಬಂದ್ ಮಾಡುವಷ್ಟು ನಮ್ ಪವರ್ಸ್ ಇಲ್ರಿ. ನಾವು ನಮ್ಮ ವರದಿ ಕೊಡ್ತೇವ್ರಿ. ನೀವ್ ಏನ್ ಕೊಟ್ಟಿದ್ರಿ ನಿಮ್ ಕೊಡ್ತೀವಿ, ವಿಡಿಯೋಗಳು ಹಿಂಗ್ ಮಾಡಿದ್ರೆ ಅವನ್ನೆಲ್ಲ ಕೊಡ್ತೇವ್ರಿ. ಬಟ್ ನಾವ್ ಹಿಂಗ ಐತೆ, ನಾವು ವಾಸ್ತವ ಏನ್ ಐತೆ ಅಂತ ಹೇಳ್ಬೋದು ಅಷ್ಟೇ.
ಹಾಗೆ ಈ ಒಂದು ಮದ್ಯದ ಅಂಗಡಿಯಿಂದ ಅಂದ್ರೆ ಬಾರ್ನಿಂದ ಬೀದಿಗೆ ಬರ್ತೀವಿ ಅಂತ ಹೇಳಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಲ್ಲಲ್ಲ, ಇನ್ನು ಮುಂದೆ ಮಾರಂಗಿಲ್ಲ. ಇನ್ನು ಮುಂದೆ ಜರ ಕರ್ತಾ ಮಾಡ್ತಾರ. ಈಗ ವಾರ್ನಿಂಗ್ ಮಾಡದಾರ. ಈಗ ವಾರ್ನಿಂಗ್ ಒಳ್ಳೆ ಅದ. ಇನ್ನು ಮುಂದೆ ಮಾರಂಗಿಲ್ಲ. ಇನ್ನು ಮುಂದೆ ಮಾರ್ರೆ ಸಮಸ್ಯೆ ನಿಮಗ.
ನನ್ ಗಂಡ ವಿಪರೀತವಾಗಿ ಕುಡಿತಾರೆ. ಈ ಊರಾಗಂತೂ ಭಾಳ ಅಂದ್ರ ಭಾಳ ಅಂಗಡಿಗಳಾಗಿದಾವ್ರಿ. ಶೇರದ್ದು ಭಾಳ ಮಾರ್ತಾರೆ. ನನ್ನ ಗಂಡ ಸುಟ್ಕ ಇಲ್ದ ಕುಡಿತಾರೆ. ಮಕ್ಕಳು ಅನ್ನೋದಿಲ್ಲ, ಜಲಮ್ ಅನ್ನೋದಿಲ್ಲ, ಏನೂ ಅನ್ನೋದಿಲ್ರಿ. ಆಯಿ ಅಜ್ಜ ಇಬ್ಬರು ಮಂದಿ ಅದಾರ್ರಿ. ಅವ್ರು ಜಲ್ಮ ನಡೆಸ್ತಾರ್ರಿ. ಹಿಂಗ್ ಬರೀ ಕುಡಿಯೋದನ್ನ ಮಾಡ್ತಾರೆ. ಸಣ್ಣ ಸಣ್ಣ ಎರಡು ಮಕ್ಳು ಅದಾವ್ರಿ. ನನ್ನ ಕುಡಿಯೋದಂದ್ರೆ ಯಾ ನಮ್ನಿ ಕುಡಿತಾ ಅಂದ್ರಿ, ಮನ್ಯಾಗ ಜೋಳ ಕಾಯೋದಿಲ್ರಿ, ಅಕ್ಕಿ ಕಾಯೋದಿಲ್ರಿ, ಗ್ಯಾಸ್ ಸುಧಾ ಕಾಯೋದಿಲ್ರಿ. ಈ ಸಣ್ಣ ಸಣ್ಣ ಹುಡುಗರಿಗೆ ಹೆಂಗ್ ಬೇಷ್ ಹಾಕ್ಬೇಕ್ರಿ ನಾನು? ಮತ್ತೆ ಇವ್ರ ಕಾಲನು ಕೈಯಾನು ಬಂಗಾರ ಬೆಳ್ಳಿ ಇದನ್ನ ಸುಧಾ ಒತ್ತೆ ಹೋಗೋದು ಕುಡಿತಾರೆ. ಈ ನಮ್ನಿ ಕುಡಿತಾರೆ. ನಮ್ಮ ಜಲಮ್ ಈ ನಮ್ನಿ ಹಾಳಾಗೈತ್ರಿ. ಇಟ್ಟೆಲ್ಲ ಹಾಳಾದ್ರ ಬಿ ನಾವ್ ಹೆಂಗ್ ನೋಡ್ಕೋತ ಗಪ್ಪ ಇರ್ಬೇಕ್ರಿ? ಈ ಶರೀರ ಅಂಗಡಿಗಳಿಗೆ ಬೆಂಕಿ ಹಚ್ಚಲ್ರಿ, ಎಲ್ಲ ಒಟ್ಟು ಬಂದ್ ಆಗ್ಬೇಕ್ರಿ. ಈ ಊರಾಗ ಅಂದ್ರೆ ಈ ಊರಾಗನ ಶರೀರ ಬಂದ್ ಆಗ್ಬೇಕ್ರಿ.
ನೋಡಿದ್ರೆ ಮನ್ಯಾಗ ನಿದ್ದೆ ಮಾಡ್ಕೊಡ್ತಾ ಬಜಾರ್ ಕೇಳ ನಮ್ ನಿಂತಿರಂಗಿಲ್ಲಪ್ಪ.
ನಾವ್ ವಿಷ ಕುಡ್ಸಾಯ್ತೇವ್ ನಾವ್ ಹೆಣ್ಣ ಸಣ್ಣ ಸಣ್ಣ ಮಕ್ಕಳ ನಾನ ಇದ್ ಲಾಸ್ಟ್ ಕದ ಬಂದಿತ್ರಿ ಫೈನಲ್. ಆಯಿ ಅಜ್ಜ ಅದಾರ್ರಿ, ಅವ್ರಿಗೂ ನಡೆಯನಿಲ್ರಿ. ಎಲ್ಲದ ಹೆಂಗ್ ಹೊಟ್ಟೆ ತುಂಬಿಸ್ಕೊರೋದ್ರಿ ನಾವ? ನಮ್ಮ ಆಯಿ ನಮ್ಮ ಅಜ್ಜ ನನ್ ಜನ್ಮಾನಿದ ನಿಲ್ಸಿದಾರ್ರಿ. ಇನ್ ಮುಂದೆ ಹೆಂಗ್ರಿ ಅವ್ ಎಷ್ಟ್ ಅವ್ರ ಎಷ್ಟು ದಿನ ತಂದ್ ಇರ್ತಾರ, ನನ್ ಎಷ್ಟು ದಿನ ತಂದ್ ನೋಡ್ತಾರ್ರಿ ನನ್ನ ಮಕ್ಕಳ ರೀ. ನನ್ ಗಂಡ ಬರೀ ಕುಡುದು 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 ಸಾಯಿ ಇದಕ್ಕಾದ್ರ ಬಿ ಬಿಡಾನಿಲ್ರಿ. ಒಂದೊಂದ್ ರೂಪಾಯಿ ರೊಕ್ಕ ನನ್ನ ಮನ್ಯಾಗ ಕೊಡಾನಿಲ್ರಿ. ನಿನ್ ಜನ್ಮ ಏನಂತ ನನ್ನಾನಿಲ್ರಿ. ಇಷ್ಟು ವರ್ಷ ಆಯ್ತಾರ ನಮ್ ದಿನ ಓಪನ್ ಆಗಿಲ್ರಿ. ಮಕ್ಕಳಿಗೆ ಅಂತಂದ್ ಹೇಳಿ ಏನ್ ಒಂದೊಂದ್ ಆಧಾರ ಇಲ್ರಿ, ಗುರುತಿಲ್ರಿ ನನ್ ದಿನ ಏನೇನೇನು ನೀವು ಅವ್ರ ಅದಾರ ನನ್ನ ಜನ್ಮ.